ಒಂದು 14ರಿಂದ 15 ತಿಂಗಳ 25ರಿಂದ 30 ಟನ್ವರೆಗೂ ಕಾಯಿನ ಕಟಿಂಗ್ ಮಾಡಿ, ಸಾರಿ, 8 ರೂಪಾಯಿಂದ ಹಿಡಿದು ಅಪ್ ಟು 15-16 ರೂಪಾಯಿವರೆಗೂ ಅವ್ರಿಗೆ ಕಾಯಿ. 15 ನಂಬರ್ ವೆರೈಟಿ, ಮಹಾರಾಷ್ಟ್ರ ತಳಿ ಇದು. ವೈರಸ್ ಈ ತೋಟದಲ್ಲಿ ಅಟ್ಯಾಕ್ ಆಗಿಲ್ಲ. ಮತ್ತು ನೋಡ್ಬೋದು ನೀವು, ಇದು ಪೊಟ್ಯಾಷಿಯಂ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಅಂತೇಳಿ ಒಂದು ಬಯೋಕಲ್ಚರ್ನ ನಾವು ಇಲ್ಲಿ ರೆಡಿ ಮಾಡಿ. ರೈತ ಬಂದವರಿಗೆ ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮಗೆ 15 ನಂಬರ್ ಪ್ಲಾಂಟೇಷನನ್ನು ತೋರಿಸ್ತೀನಿ. ಈ ಪ್ಲಾಟಿಂದ ಆಲ್ರೆಡಿ ಒಂದು ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಇದು ಲೊಕೇಶನ್ ಯಾವುದಂದರೆ ಹಾನಗಲ್, ಹಾವೇರಿ ಡಿಸ್ಟಿಕ್, ಹಾನಗಲ್ ತಾಲೂಕಲ್ಲಿ ಬೈಚೋಳ್ಳಿ ಅಂಥೇಳಿ ಒಂದು ಗ್ರಾಮದಲ್ಲಿ ಇದೊಂದು ಪ್ಲಾಂಟೇಷನ್ ಮಾಡಿದ್ವಿ. ಇದು ಪ್ಲಾಂಟೇಷನ್ ಆದ ಡೇಟ್ ಯಾವುದಂದರೆ ಡಿಸೆಂಬರ್ ತಿಂಗಳ 2022ರಲ್ಲಿ ಪ್ಲಾಂಟೇಷನ್ ಆದಂಥ ತೋಟ ಇದು. ಓಕೆ, ಈ ತೋಟದಲ್ಲಿ ಏನಪ್ಪ ಅಂದರೆ, ಲಾಸ್ಟ್ ಟೈಮ್ ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ ನಾನು. ಚಂದ್ರಶೇಖರ್ ಹುಲಿಕಂತಿ ಮಠ ಅಂಥೇಳಿ ಒಬ್ಬರು ಅಡಿಕೆ ಇದರಲ್ಲಿ ಮಿಶ್ರ ಬೆಳೆಯಾಗಿ ಬೆಳೆದಿದ್ರು ಇದನ್ನ. ಇದು papaya 15 ನಂಬರ್ ಅಂತ ಒಂದು ವೆರೈಟಿ ನೋಡ್ಬೋದು ನೀವು. ಅಡಿಕೆಯಲ್ಲಿ ಮಿಶ್ರ ಬೆಳೆಯಾಗಿ ಇದನ್ನು ಅವರು ಡಿಸೆಂಬರ್ 2022ರಲ್ಲಿ ಪ್ಲಾಂಟೇಷನ್ ಮಾಡಿದರು. ಈಗ ಪ್ಲಾಂಟೇಷನ್ ಮಾಡಿ ಇದಾಗಲೇ ಒಂದು 14ರಿಂದ 15 ತಿಂಗಳ ಕಂಪ್ಲೀಟ್ ಆಗಿದೆ. ಇಲ್ಲಿವರೆಗೂ ಅವರು ಒಂದು 25ರಿಂದ 30 ಟನ್ವರೆಗೂ ಕಾಯಿನ ಕಟಿಂಗ್ ಮಾಡಿ ಕೊಟ್ಟಿದ್ದಾರೆ. ಇದು ನಾಟಿ ಮಾಡಿ ಒಂದು 9ನೇ ತಿಂಗಳಕ್ಕೆ ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಗಿತ್ತು ಈ ಪ್ಲಾಟು. ನೋಡ್ಬೋದು ನೀವು, ಇನ್ನೂ ತನಕ ಕಾಯಿ ಇದೆ. ಈ ಕೆಳಗಡೆ ಬಂದಿರೋಂಥ ಕಾಯಿಗಳನ್ನೆಲ್ಲ ಅವರು ಆಲ್ರೆಡಿ ಕಟಿಂಗ್ ಮಾಡಿ ಮಾರ್ಕೆಟ್ಗೆ ಕೊಟ್ಟಿದ್ದಾರೆ. ಮಾರ್ಕೆಟ್ ಪ್ರೈಸ್ ಹೇಳಬೇಕಂದ್ರೆ ನಿಮಗೆ ಒಂದೊಂದು ಇದರಲ್ಲಿ ಮಂತಲ್ಲಿ ಒಂದೊಂದು ಪ್ರೈಸ್ ಇರುತ್ತೆ. ಪ್ರೈಸ್ ತುಂಬ ಚೇಂಜಸ್ ಆಗ್ತಾ ಇರುತ್ತೆ. ಅವರು ಫಾರ್ಮರ್ ಹೇಳೋ ಪ್ರಕಾರ ಅವ್ರಿಗೆ ಸಿಕ್ಕಂಥ ಪ್ರೈಸ್ ಎಷ್ಟಂದರೆ 15 ರೂಪಾಯಿಂದ ಹಿಡಿದು, ಸಾರಿ, 8 ರೂಪಾಯಿಂದ ಹಿಡಿದು ಅಪ್ ಟು 15-16 ರೂಪಾಯಿವರೆಗೂ ಅವ್ರಿಗೆ ಸಿಕ್ಕಿದೆ. ಹಣ್ಣಿನ ದರ ಅದು ಆ ರೇಟ್ ಸಿಕ್ಕಿದೆ ಅವರಿಗೆ. 15 ರೂಪಾಯಿ, ಇದು 8 ರೂಪಾಯಿಂದ ಹಿಡಿದು ಅಪ್ ಟು 15 ರೂಪಾಯಿವರೆಗೂ ಕೂಡ ಅವ್ರಿಗೆ ರೇಟ್ ಸಿಕ್ಕಿದೆ. ಮತ್ತು ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಉದ್ದಕಾಯಿ. 15 ನಂಬರ್ ವೆರೈಟಿ, ಮಹಾರಾಷ್ಟ್ರ ತಳಿ ಇದು. ಮತ್ತು ಯಾವುದೇ ರೀತಿ ವೈರಸ್ ಈ ತೋಟದಲ್ಲಿ ಅಟ್ಯಾಕ್ ಆಗಿಲ್ಲ. ಮತ್ತು ಗಂಡು ಹೆಣ್ಣಿನ ಇದು ನೋಡೋದಾದರೆ, ರೇಷಿಯೋ ನೋಡೋದಾದರೆ 1ರಿಂದ 2%. ಅಂದರೆ ಟೋಟಲ್ ಒಂದು 1500 ಸಸಿ ಅವರು ನಾಟಿ ಮಾಡಿದ್ರಲ್ಲಿ ಅದರಲ್ಲಿ ಒಂದು 10-15 ಸಸಿ ಬಂದಿದೆ ಅಷ್ಟೇ. ನೋಡ್ಬೋದು ನೀವು, ಕಾಯಿಗಳ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ರೈತರು ಹೇಳೋ ಪ್ರಕಾರ ಈಗ ಒಂದು 25ರಿಂದ 30 ಟನ್ನು ಒಳಗಡೆ ಮಾರ್ಕೆಟಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ ಹಣ್ಣುಗಳನ್ನ. ಹಾಗೆ ಕಂಟಿನ್ಯೂ ಆಗಿದೆ. ಎವ್ರಿ 15 ಡೇಸಿಗೆ ಒಂದು ಸತ, ಎವ್ರಿ ಮಂತಿಗೆ ಒಂದು ಸತ ಕಟಿಂಗ್ ಬರ್ತಾ ಇರುತ್ತೆ ಕಂಟಿನ್ಯೂಸ್ ಆಗಿ. ನೋಡ್ಬೋದು ನೀವು.
ಈಗ ಕೆಳಗಡೆ ಫ್ರೂಟ್ಸ್ ಎಲ್ಲ ಕಟಿಂಗ್ ಮಾಡಿ ಕೊಟ್ಟಿದ್ದಾರೆ. ನೆಕ್ಸ್ಟು ಬರ್ತಾಯಿದೆ, ಇನ್ನೊಂದು ಸ್ವಲ್ಪ ದಿನದಲ್ಲಿ ಇದು ಕೂಡ ಕಟಿಂಗಿಗೆ ಬರುತ್ತೆ. ರೈತರ ಪ್ರಕಾರ ಈಗ ಒಂದು 25ರಿಂದ 30 ಟನ್ ಅಂದರೆ ಅವರು ಎಲ್ಲಿ ತನಕ ನಾವು 8 ರೂಪಾಯಿಂದ 15 ರೂಪಾಯಿ ರೇಟ್ ಅಂತ ಹೇಳಿದ್ದೆ ನಿಮಗೆ. ಎವರೇಜ್ ಒಂದು 10 ರೂಪಾಯಿ ಹಿಡಿದ್ರೂ ಕೂಡ 25-30 ಟನ್ನಿಗೆ 2.5 ಲಕ್ಷದಿಂದ 3 ಲಕ್ಷ ರೂಪಾಯಿ ಅವ್ರಿಗೆ ಇದರಲ್ಲಿ ಆದಾಯ ಕಂಡಿದ್ದಾರೆ ಅವರು. ಇಲ್ಲಿ ನೋಡ್ಬೋದು, ಕೆಲವೊಂದು ಗಿಡಗಳು ನೆಲಕ್ಕೆ ಕೂಡ ಉರುಳಿದಾವೆ. ಯಾಕಂದರೆ ಕಾಯ್ದು ವೇಟ್ ಜಾಸ್ತಿ ಆಗಿ ಸ್ಟೆಮ್ ನೋಡ್ಬೋದು ನೀವು, ಸ್ಟೆಮ್ ತುಂಬ ತೆಳ್ಳಗಿರೋದ್ರಿಂದ ಕಾಯ್ದು ವೇಟ್ ಜಾಸ್ತಿ ಆಗಿ ಅದು ನೆರಳು ಉರುಳಿದಾವೆ. ಅದಕ್ಕೆ ಈಗ ನಾವು ಬೇಸಲ್ ಡೋಸ್ ಏನು ಗೊಬ್ಬರವನ್ನು ಹಾಕ್ತಿರ್ತೀವಲ್ಲ, ಗಿಡ ನಾಟಿ ಮಾಡಿ ಗೊಬ್ಬರ ಏನು ಹಾಕ್ತೀವಲ್ಲ, ಅವಾಗ ಯಾವುದೇ ರೀತಿ ಕೆಮಿಕಲನ್ನು ಜಾಸ್ತಿ ಕೊಡಬಾರ್ದು. ಪ್ಲಾಂಟೇಷನ್ ಮಾಡಬೇಕಾದ್ರೆ ಹೇಳ್ತಿರೋದು ನಾನು. ಆಫ್ಟರ್ ಪ್ಲಾಂಟೇಷನ್ ಕೊಟ್ಟರೆ ನಡೆಯುತ್ತೆ. ಅವಾಗೇನಾಗುತ್ತೆ, ಸ್ಟೆಮ್ಮು ದಪ್ಪ ಬರೋದಿಲ್ಲ, ಹೈಟ್ ಜಾಸ್ತಿ ಆಗಿಬಿಡುತ್ತೆ. ಅವಾಗೇನಾಗುತ್ತೆ, ಸ್ಟೆಮ್ ಮೇನ್ ನೋಡಿ ನಿಮಗೆ ಸ್ಟೆಮ್ ದಪ್ಪ ಬರಬೇಕು. ಇದು ಗಂಡು ಗಿಡ, ಇದು ಗಂಡು ಗಿಡದಲ್ಲಿ ಹೂವು ನೋಡ್ಬೋದು ಯಾವ ಥರ ಬಂದಿದೆ ಅಂಥೇಳಿ. ಇದರಲ್ಲಿ ಯಾವುದೇ ರೀತಿ ಕಾಯಿ ಬರೋದಿಲ್ಲ. ಇದು ಗಂಡು ಗಿಡ ಇರೋದ್ರಿಂದ ಯಾವುದೇ ರೀತಿ ಕಾಯಿ ಬರೋದಿಲ್ಲ. ಗಿಡ ಸದೃಢವಾಗಿದ್ದಷ್ಟು ನಿಮಗೆ ಅದ್ರದ್ದು ಎಷ್ಟೇ ಕಾಯಿ ಬಂದರೂ ಕೂಡ ಅದು ಹಿಡ್ಕೊಳ್ಳೋ ಕೆಪಾಸಿಟಿ ಇರುತ್ತೆ. ಇದ್ರ ಸ್ಟೆಮ್ ನೋಡ್ಬೋದು ನೀವು, ಎಷ್ಟು ದಪ್ಪಾಗಿದೆ ನೋಡ್ಬೋದು ನೀವು. ಸ್ಟೆಮ್ಮು ವೀಕ್ ಇದ್ದಾಗ ಮಾತ್ರ ಅದು ಗಿಡ ಉರುಳಿ ಬೀಳೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗ ಆಲ್ಮೋಸ್ಟ್ ಎಲ್ಲ ಕಟ್ಟಿಂಗ್ ಆಗಿದೆ ಅವ್ರದ್ದು, ಮತ್ತು ನೆಕ್ಸ್ಟ್ ಲಾಟ್ ಬರ್ತಾ ಇದೆ ಈಗ ಕಟ್ಟಿಂಗ್. ನೋಡ್ಬೋದು ನೀವು, ಕಾಯೆಲ್ಲ ಒಳ್ಳೆಯ ಕ್ವಾಲಿಟಿ ಕಾಯಿ ಬಂದಿದೆ. ಪಪ್ಪಾಯದಲ್ಲಿ ಮೇನ್ ಏನಂದರೆ ಗೊಬ್ಬರದ ನಿರ್ವಹಣೆ ನೀವು ಯಾವ ಥರ ಮಾಡ್ತೀರಾ, ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಅಂತ ಏನು ಕರಿತೀವಿ, ಅದನ್ನ ಎಷ್ಟು ಚೆನ್ನಾಗಿ ಮಾಡ್ತೀರಾ ಅಷ್ಟು ಚೆನ್ನಾಗಿ ನಿಮಗೆ ಇಳುವರಿ ಬರುತ್ತೆ. ನೋಡ್ಬೋದು ನೀವು ಕಾಯಿ ರೆಗ್ಯುಲರ್ ಕಟ್ಟಿಂಗ್ ಸ್ಟಾರ್ಟ್ ಇದೆ ಈಗ ಅವ್ರದ್ದು. ನೋಡಿ, ಇಲ್ಲೊಂದು ಗಿಡ ಬಿದ್ದಿದೆ, ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಸಿಕ್ಕಾಪಟ್ಟೆ ಕಾಯಿಗಳು ಬಿದ್ದು ನೋಡಿ. ಮತ್ತು ಅತಿಯಾದ ನೀರು ಬಿಡೋ ಅವಶ್ಯಕತೆಯೂ ಇಲ್ಲ ಪಪ್ಪಾಯಾಗಿ. ನೀರಿನ ನಿರ್ವಹಣೆ ತುಂಬ ಕಡಿಮೆ ಇರುತ್ತೆ, ಜಾಸ್ತಿ ವಾಟರ್ ರಿಕ್ವೈರ್ಮೆಂಟ್ ಇರೋದಿಲ್ಲ. ಅತಿಯಾದ ನೀರು ಬಿಡೋದು ಅವಶ್ಯಕತೆ ಇಲ್ಲ ಇದಕ್ಕೆ. ಕಾಯಿ ನೋಡ್ಬೋದು ನೀವು, ಚೆನ್ನಾಗಿ ಬಂದಿದೆ ಅಂತ ನೋಡ್ಬೋದು. ಸೈಜ್ ಆಗಲಿ ಕ್ವಾಲಿಟಿ ಆಗಲಿ ಎಷ್ಟು ಚೆನ್ನಾಗಿದೆ ನೋಡ್ಬೋದು. 15 ನಂಬರ್. ಮತ್ತು ಇದರಲ್ಲಿ ಇನ್ನೊಂದೇನೆಂದರೆ, ಇದರಲ್ಲಿ 3 ಟೈಪು ಸಸಿಗಳು ಗಿಡಗಳು ಬರ್ತವೆ. ಒಂದು ಗಂಡು ಗಿಡ. ಗಂಡು ಗಿಡದಲ್ಲಿ ಯಾವುದೇ ರೀತಿ, ಇಲ್ಲೇ ನೋಡಿ, ಇಲ್ಲಿ ತೋರಿಸ್ತೀನಿ ನಾನು. ಇದು ಗಂಡು ಗಿಡ. ಗಂಡು ಗಿಡದಲ್ಲಿ ಯಾವುದೇ ರೀತಿ ಕಾಯಿಗಳು ಬರೋದಿಲ್ಲ, ಬರೀ ಬರೀ ಫ್ಲವರ್ ಮಾತ್ರ ಇರುತ್ತೆ ಗಂಡು ಗಿಡದಲ್ಲಿ, ಇದರಲ್ಲಿ ಯಾವುದೇ ರೀತಿ ಕಾಯಿ ಬರೋದಿಲ್ಲ. ಇದು ಪರಾಗಸ್ಪರ್ಶ ಅಂದರೆ ಪಾಲಿನೇಷನ್ಗೆ ಹೆಲ್ಪ್ ಮಾಡುತ್ತೆ. ಇದು ತೋಟದಲ್ಲಿ ಇರಲೇಬೇಕು. ಇದು ಹೆಣ್ಣು ಗಿಡ. ಹೆಣ್ಣಂದರೆ ಅದರಲ್ಲೇ ಎರಡು ಟೈಪ್ ಬರ್ತವೆ. ಒಂದು ಹೆಣ್ಣು ಗಿಡ, ಇನ್ನೊಂದು ಹರ್ಮೋಪ್ರೊಡೈಟ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಹರ್ಮೋಪ್ರೊಡೈಟ್ ಅಂದರೆ ಗಂಡು ಹೆಣ್ಣು ಒಂದೇ ಗಿಡದಲ್ಲಿ ಇರುತ್ತೆ. ಅದರಲ್ಲಿ ಏನಾಗುತ್ತೆ, ರೌಂಡು ಕಾಯಿ ಶೇಪು ಸ್ವಲ್ಪ ರೌಂಡಾಗಿ ಬರುತ್ತೆ. ಇದು ನೋಡಿ, ಇದು ಹರ್ಮೋಪ್ರೊಡೈಟ್. ಇದು ಗಂಡು ಹೆಣ್ಣು ಎರಡು ಒಂದರಲ್ಲೇ ಇರೋಂಥದ್ದು. ಅದಕ್ಕೆ ಉದ್ದ ಇದೆ ಕಾಯಿ ಶೇಪು. ಇದು ನೋಡಿ ಹೆಣ್ಣು ಗಿಡ, ಇದರಲ್ಲಿ ಕಾಯಿ ಶೇಪ್ ನೋಡ್ಬೋದು ನೀವು, ಯಾವ ಥರ ರೌಂಡ್ ಓಲ್ ಶೇಪ್ ಇದೆ. ಓಕೆ, ರೈತರು ಇದಕ್ಕೆ ಕನ್ಫ್ಯೂಸ್ ಆಗೋ ಅವಶ್ಯಕತೆ ಏನಿಲ್ಲ. ಯಾಕಂದರೆ ಅವರು ಈ ಥರ ಬಂದಾಗ ಏನಾಗುತ್ತೆ, ನೀವು ವೆರೈಟಿ ಮಿಕ್ಸ್ ಆಗಿಬಿಟ್ಟಿದೆ ಸರ್, ಮಿಕ್ಸ್ ಕೊಟ್ಟಿದ್ದೀರಾ ಹಾಗೆ ಹಿಂಗೆ ಅಂತಾರೆ. ಆ ಥರ ಎಲ್ಲ ಏನಿರೋದಿಲ್ಲ. ಅದೇ ರೀಸನ್ ಏನಂದರೆ ಗಂಡು ಹೆಣ್ಣು ಆಮೇಲೆ ಹರ್ಮೋಪ್ರೊಡೈಟ್ ಗಿಡ, ಇದು ಮೂರು ಇರೋದ್ರಿಂದ ಆ ಥರ ಕಾಯಿ ಡಿಫ್ರೆನ್ಷಿಯೇಟ್ ಆಗುತ್ತೆ. ಆಮೇಲೆ 15 ನಂಬರ್ ಸ್ವೀಟ್ನೆಸ್ ಕೂಡ ಚೆನ್ನಾಗಿ ಬರುತ್ತೆ. ಈಗ ಹೈಯೆಸ್ಟ್ ಮಾರ್ಕೆಟಲ್ಲಿ ಮೂಮೆಂಟ್ ಚೆನ್ನಾಗಿದೆ. ಯಾವುದೇ ರೀತಿ ವೈರಸ್ ಬರೋದಿಲ್ಲ, ಬಂದರೂ ಕೂಡ ಜಾಸ್ತಿ ಸ್ಪ್ರೆಡ್ ಆಗೋದಿಲ್ಲ. ಅದೇ ಒಂದು ಪ್ಲಸ್ ಪಾಯಿಂಟು. ಮತ್ತು ಗೊಬ್ಬರ ನಿರ್ವಹಣೆದು ಮತ್ತು ಸ್ಪ್ರೇಗೆ ಎಲ್ಲ ಏನಾದರೂ ಡೌಟ್ಸ್ ಇದ್ದರೆ ನಮ್ಮ ಈ ಕೆಳಗೆ ಬರ್ತಾರೋ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಪಪ್ಪಾಯಾಗಂತಲೇ ಒಂದು ಪರ್ಟಿಕ್ಯುಲರ್ ಗೊಬ್ಬರದ ಒಂದು ಶೆಡ್ಯೂಲ್ ಮಾಡಿರ್ತೀವಿ. ಶೆಡ್ಯೂಲ್ ಅಂದರೆ ಯಾವ ಟೈಮಿಗೆ ಏನೆಲ್ಲ ಗೊಬ್ಬರಗಳನ್ನ ಕೊಡಬೇಕಂತ ಹೇಳಿ ರೈತರಿಗೆ ಅನುಕೂಲ ಆಗೋ ಥರ ಒಂದು ಶೆಡ್ಯೂಲ್ ಮಾಡಿರ್ತೀವಿ. ಅದನ್ನು ನೀವು ನಮ್ಮ ವಾಟ್ಸಪ್ ಸಂಖ್ಯೆಯಲ್ಲಿ ಒಂದು ಮೆಸೇಜ್ ಹಾಕಿ ಆ ಶೆಡ್ಯೂಲನ್ನು ನೀವು ಕಳಿಸ್ಕೋಬೋದು. ಅದರಲ್ಲಿ ಯಾವ ಗೊಬ್ಬರ ಯಾವ ಟೈಮಿಗೆ ಹಾಕಬೇಕಂತೆಲ್ಲ A to Z ನಾವು ಡೀಟೇಲ್ಸ್ ಅದರಲ್ಲಿ ಕೊಟ್ಟಿರ್ತೀವಿ. ಅದರ ಸದುಪಯೋಗ ರೈತರು ಪಡ್ಕೋಬೇಕಂತ ನಾನು ಹೇಳ್ತೀನಿ. ನೋಡ್ಬೋದು, ತುಂಬ ಹಣ್ಣಾಗಿರೋಂಥ ಇದನ್ನು ಇಲ್ಲೇ ಬಿಟ್ಟಿದ್ದಾರೆ. ಇದನ್ನು ನೀವು ಜೀವಾಮೃತ, ಕೆಲವು ರೈತರು ಜೀವಾಮೃತ ರೆಡಿ ಮಾಡಿ ಏನು ಹಾಕ್ತಿರ್ತೀರಲ್ಲ, ಅದನ್ನು ಬೆಲ್ಲದ ಇದ್ರ ಈಗ ನೋಡಿ ಬೆಲ್ಲನೇ ಹಾಕಬೇಕಂತೇನಿಲ್ಲ. ಇದು ಶುಗರ್ ಕಂಟೆಂಟ್ ಇದರಲ್ಲಿ ಜಾಸ್ತಿ ಇರುತ್ತೆ. ಇದನ್ನು ಕೂಡ ನೀವು ಬೆಲ್ಲದ ಬದಲು ಇದನ್ನು ರಿಪ್ಲೇಸ್ ಮಾಡಿ ಜೀವಾಮೃತವನ್ನು ರೆಡಿ ಮಾಡ್ಬೋದು. ಯಾವುದು ವೇಸ್ಟ್ ಅಲ್ಲ ಇದು. ಇದನ್ನು ಜೀವಾಮೃತಕ್ಕೆ ನೀವು ಯೂಸ್ ಮಾಡ್ಬೋದು. ಬೆಲ್ಲದ ಬದಲಿಗೆ ಇದನ್ನು ಹಾಕಿ ನೀವು ರೆಡಿ ಮಾಡ್ಕೋಬೋದು. ರೈತರಿಗೆ ಸಸಿಗಳು ರಿಕ್ವೈರ್ಮೆಂಟ್ ಇದ್ದರೆ ನಾವು ನಮ್ಮ ತಂಡದಿಂದ ಹೋಮ್ ಡೆಲಿವರಿ ವ್ಯವಸ್ಥೆ ಎಲ್ಲ ಇದೆ. ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ನಾವು ಸಸಿಗಳನ್ನ ವಿತರಿಸ್ತೀವಿ. ನಿಮಗೆ ಬೇಕಾದಲ್ಲಿ ಕೆಳಗೆ ಬರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಸಸಿಗಳನ್ನ ಬುಕ್ ಮಾಡ್ಕೊಳ್ಳಿ. ಆಮೇಲೆ ಬುಕ್ ಮಾಡಿ ಒಂದು ವಾರದಿಂದ ಒಂದು 10 ದಿನ ನಮಗೆ ಡೆಲಿವರಿ ಕೊಡೋಕ್ಕೆ ಟೈಮ್ ಬೇಕಾಗುತ್ತೆ. ಆಲ್ರೆಡಿ ಆಲ್ ಓವರ್ ಕರ್ನಾಟಕ ನಾವು ತುಂಬ ಸಸಿಗಳನ್ನ ಸಪ್ಲೈ ಮಾಡಿದ್ದೀವಿ. ಒಂದು 3ರಿಂದ 4 ಲಕ್ಷ ಸಸಿಗಳನ್ನ ನಾವು ಆಲ್ರೆಡಿ ಸಪ್ಲೈ ಮಾಡಿದ್ದೀವಿ. ಇನ್ನೂ ಕಂಟಿನ್ಯೂ ಇದೆ. ನಿಮಗೆ ಬೇಕಾದಲ್ಲಿ ಬುಕ್ ಮಾಡ್ಕೊಳ್ಳಿ. ಏನಾದ್ರು ಡೌಟ್ಸ್ ಇದ್ದರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. Thank you. ಇಲ್ಲಿ ನೋಡ್ಬೋದು, ನಾವು ಒಂದು ಬಯೋಕಲ್ಚರ್ ಕೂಡ ಇಲ್ಲಿ ರೆಡಿ ಮಾಡಿದ್ದೀವಿ. ನೋಡ್ಬೋದು ನೀವು, ಇದು ಪೊಟ್ಯಾಷಿಯಮ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಅಂತೇಳಿ ಒಂದು ಬಯೋಕಲ್ಚರ್ನ ನಾವು ಇಲ್ಲಿ ರೆಡಿ ಮಾಡಿದ್ದೀವಿ. ಈ ತೋಟದಲ್ಲಿ ಪಪ್ಪಾಯ ಸಸಿಗಳಿಗೆ ಯೂಸ್ ಮಾಡೋಕ್ಕೋಸ್ಕರ.
ಇದಿಟ್ಟು ಈಗ ಒಂದು ವಾರ ಆಗಿದೆ. ಇದನ್ನು ಈಗ ಒಂದೊಂದು ಗಿಡಕ್ಕೆ ಒಂದೊಂದು ಲೀಟ್ರಷ್ಟು ನಾವು ಲಿಕ್ವಿಡ್ ಡ್ರೆಂಚಿಂಗ್ ಮಾಡ್ತಾ ಬರ್ತೀವಿ.